ಹಾಯ್, ಹಲೋ, ನಮಸ್ತೆ, ಎಲ್ಲ ಹೇಗಿದ್ದೀರಾ? ದುರ್ಗಾ ಸಪ್ತಶತಿ ಸಾಮೂಹಿಕ ಪಾರಾಯಣ ನಡೀತು ಅಂತ ಹೇಳ್ಬಿಟ್ಟು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಈಗೇನಪ್ಪ ಅಂದರೆ ಆ ಪಾರಾಯಣ ಹೇಗೆ ನಡೀತು ಅನ್ನೋದು ವಿಡಿಯೋ ಹಾಕಿದ್ದೀನಿ. ಅದರಲ್ಲಿ ಏನೇನಿತ್ತು ಅಂತಲೂ ಹೇಳಿದ್ದೆ. ಧನ್ವಂತರಿ ಹೋಮ ಇದೆ ಅಂತ ಹೇಳಿದ್ದೆ. ಧನ್ವಂತರಿ ಹೋಮಗೆ ಸಾವಿರದ ಎಂಟು ಪದಾರ್ಥಗಳನ್ನು ಹಾಕ್ತಾರೆ. ಅದರಲ್ಲಿ ಯಾವ್ಯಾವ್ದನ್ನು ಯಾವ್ಯಾವ್ದು ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿದೆ, ನೋಡ್ಬೋದು. ಎಲ್ಲದೂ ಚಿಕ್ಕ ಚಿಕ್ಕದಿರೋದ್ರಿಂದ ಅಷ್ಟು ಕಾಣಲ್ಲ ಕ್ಲಿಯರಾಗಿ ವಿಡಿಯೋದಲ್ಲೂ. ಆದ್ರೂ ಇನ್ನು ಏನೇನಿದೆ ಅಂತ ಹೇಳ್ಬಿಟ್ಟು ಇದ್ರಲ್ಲಿ ತೋರಿಸಿದ್ದೀನಿ. ಹೋಮ ಹೇಗೆ ಮಾಡಿದ್ರು ಅನ್ನೋದು ಸ್ವಲ್ಪ ಲೈಟಾಗಿ ಹಾಕಿದ್ದೇನೆ ವಿಡಿಯೋ. ಇದರಲ್ಲಿ ಏನೇನು ಬಂತು ಅನ್ನೋದು ಒಂದು ಸ್ವಲ್ಪ ಲೈಟಾಗಿ ನಾನು ನಿಮ್ಗೆ ಹೇಳ್ತೀನಿ. ಇಷ್ಟೇ ಅಲ್ಲ, ಇಷ್ಟು ಬಿಟ್ಟು ತುಂಬ ಇದೆ. ಸಾವಿರದ ಎಂಟು ಹೇಳೋಕ್ಕಾಗಲ್ವಲ್ಲ, ಸೊ ಅದಕ್ಕೋಸ್ಕರ ಇಷ್ಟು ಹೇಳ್ತಾ ಇದ್ದೀನಿ. ಸೊ ಅದರಲ್ಲಿ ಏನೇನು ಅಂದರೆ ಪುಣ್ಯಕ್ಷೇತ್ರಗಳ ತೀರ್ಥಗಳನ್ನ ಹಾಕ್ತಾರೆ, ಯಾವ್ಯಾವ ಪುಣ್ಯಕ್ಷೇತ್ರಗಳಿದೆಯೋ ಅದರಲ್ಲಿ. ಮತ್ತು ಚಂದನ ಹಾಕ್ತಾರೆ, ಮಧುಕ ಪುಷ್ಪ, ರಾಮಪತ್ರೆ, ಜನಿವಾರ ಅಂದರೆ ಯಜ್ಞೋಪವೀತ ಅಂತಾರಲ್ಲ ಜನಿವಾರ, ಲೋಬಾನ, ರುದ್ರಾಕ್ಷಿ, ತಾಮ್ರ, ಗಜ ಹಿಪ್ಪಲಿ. ಹಿಪ್ಪಲಿ ಅಂದರೆ ಚಿಕ್ಕ ಮಕ್ಕಳಿಗೆ ಹರಿತಾರೆ, ಬಟ್ ಇದು ಗಜ ಹಿಪ್ಪಲಿ, ಇದು ಬೇರೆದು. ಬಳಿಗಾರ, ಬಜೆ, ಬಜೆನೂ ಮಕ್ಳಿಗೆ ಬಳಸ್ತಾರೆ, ಇಂಗು ಬಳಸ್ತಾರೆ, ಕಸ್ತೂರಿ ಅರಿಶಿಣ, ಬೆಲ್ಲ, ರಾಮೇಶ್ವರದ ಸಮುದ್ರದ ಮರಳು, ರಾಮೇಶ್ವರದ ಸಮುದ್ರದ ಮರಳು ಹಾಕಿದ್ದಾರೆ, ಮತ್ತು ಸಮುದ್ರ ಅರಬ್ಬಿ ಸಮುದ್ರದ ಹಾಕಿದ್ದಾರೆ. ಅದಾದ ನಂತರ ಜಾಪತ್ರೆ, ಬಾದಾಮಿ, ನೆಲ್ಲಿಕಾಯಿ, ಕಾಡು ಏಲಕ್ಕಿ, ಅಡಿಕೆ, ಕಬ್ಬಿಣ, ಚಕ್ರಮೊಗ್ಗು, ಆಮೇಲೆ ಕವಡೆ, ಕವಡೆನೂ ಹಾಕಿದ್ದಾರೆ ನೋಡ್ರಿ. ಸಮುದ್ರದ ಮರಳು ಮತ್ತು ಅದ್ರ ಜೊತೆ ಕವಡೆನೂ ಹಾಕಿದ್ದಾರೆ. ಲವಂಗ, ಮರಾಠಿ ಮೊಗ್ಗು, ಪಚ್ಚಕರ್ಪೂರ, ಕೇಸರಿ, ಗುಲಗಂಜಿ, ಬಿಳಿಕಾಳು, ಮೆಣಸು, ಜ್ಯೇಷ್ಠ ಮಧು, ಕರಿ ಜೀರಿಗೆ, ಮತ್ತು ಈಗ ಎಷ್ಟೊಂದು ಥರ ಹಾಕಿದ್ದಾರೆ. ತೆಂಗಿನಕಾಯಿ, ಬಾಳೆಹಣ್ಣು, ಕುಂಬಳಕಾಯಿ, ಹಲಸಿಂದು, ಮತ್ತು ಎಷ್ಟೋ ಅದ್ರ ಜೊತೆಗೆ ಕೊಬ್ಬರಿ, ಜೇನುತುಪ್ಪ, ತುಪ್ಪ, ಮ ತರಕಾರಿಗಳನ್ನು ಹಾಕಿದ್ದಾರೆ. ಬೆಂಡೆಕಾಯಿ, ಬದನೆಕಾಯಿ, ಮೂಲಂಗಿ, ಆಮೇಲೆ ಹಣ್ಣುಗಳಲ್ಲಿ ಸೇಬು, ಅನಂತರ ಇದಪ್ಪ ಪೈನಾಪಲ್ಲು, ಆಮೇಲೆ ವಾಟರ್ ಮಿಲನು ಎಲ್ಲದೂ ಹಾಕಿದ್ದಾರೆ. ಎಷ್ಟೊಂದು ಥರ ಪತ್ರೆಗಳು, ಗರ್ಕೆಗಳು ಇದೆ. ಅದರ ಹೆಸರುಗಳು ಗೊತ್ತಿಲ್ಲ, ಹಾಗಾಗಿ ನಾನು ಅದರ ಹೆಸರುಗಳು ಹೇಳ್ತಿಲ್ಲ. ಅಲ್ಲಿ ಹಾಕಿದ್ದಾರೆ, ಬಟ್ ಅದು ವಿಡಿಯೋದಲ್ಲಿ ಕಾಣಿಸ್ತಿಲ್ಲ. ಸೊ ನೋಡ್ಬೋದು ನೀವು. ಸಾವಿರದ ಎಂಟು ಅಂದರೆ ಅದನ್ನು ಹೊಂದಿಸೋದೇ ತುಂಬ ಕಷ್ಟ. ಅದರಲ್ಲಿ ಈ ಥರ ಎಲ್ಲ ಹೊಂದಿಸಿ ಅದನ್ನೆಲ್ಲ ಒಂದು ವ್ಯವಸ್ಥಿತವಾದ ಹದಕ್ಕೆ ತಗೊಂಬಂದು ಅದಾದ ನಂತರ ಅವೆಲ್ಲ ಪ್ರೋಗ್ರಾಮ್ನ ಮಾಡೋದು ಸುಲಭ ಅಲ್ಲ. ನಾವು ಹೋಗಿ ಒಂದಿನದ ಮಟ್ಟಿಗೆ ನೋಡಿ ವಾಪಸ್ ಬರ್ತೀವಿ, ಆದರೆ ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡೋದು ತುಂಬಾ ಕಷ್ಟ. ಅದರಲ್ಲೂ ಇಷ್ಟು ಚೆನ್ನಾಗಾಗಿದೆ. ಇದರಲ್ಲಿ ಮೈನ್ ಥಿಂಗ್ ಇನ್ನೊಂದು ಏನು ಹೇಳಬೇಕು ಅಂದರೆ, ನಾನು ನಿಮಗೆ ಅಲ್ಲಿ ಹೋಮಕ್ಕೆ ಅಟೆಂಡ್ ಆಗಿರೋರ ಕೈಲಿ ಪೂರ್ಣಾಹುತಿ ಆದಮೇಲೆ ನಮ್ಮ ಕೈಯಿಂದನೇ ಆ ಪೂರ್ಣಾಹುತಿ ಹೋಮಕ್ಕೆ ಅಲ್ಲಿ ಹೋಮ ಮಾಡಿರ್ತಾರಲ್ಲ ಆ ಜಾಗಕ್ಕೆ ಗರಕೆ, ಪತ್ರೆ, ಅಡಿಕೆ ಈ ಥರದ್ದು ಒಬ್ಬೊಬ್ರಿಗೆ ಒಂದೊಂದು ಅವರೇ ಕೊಟ್ಟು ಹಾಕಿಸ್ತಿದ್ದಾರೆ ನಮ್ಮ ಕೈಯಾರೆ. ಇದು ತುಂಬ ವಿಶೇಷವಾದದ್ದು. ಎಲ್ಲಾದರೂ ನಡೆದ್ರೆ ದಯಮಾಡಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಹೋಗ್ರಿ. ಯಾಕಂದರೆ ಸ್ವತಃ ನೀವೇ ಕೈಯಿಂದ ಹಾಕೋ ಪುಣ್ಯ ಎಲ್ಲರಿಗೂ ಸಿಗೋದಿಲ್ಲ. ಆಗ ಸಿಕ್ಕಾಗ ದಯಮಾಡಿ ಸದುಪಯೋಗ ಬಳಸ್ಕೊಳ್ಳಿ. ಇಲ್ಲಿ ನೋಡಿ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಎಲ್ಲರಿಗೂ. ನಾವು ಹೋಗಿ ಹಾಕಿ ಬಂದ್ವಿ. ಒಂದೋ ಎರಡೋ ಜನಗಳಿಗಾದ್ರೆ ಕೊಡ್ಬೋದು. ಹೋಗಿರೋ ಎಲ್ಲರಿಗೂ ಕೊಟ್ಟಿದ್ದಾರೆ, ಯಾರೂ ಈ ಥರ ನಾವು ಹಾಕಿಲ್ಲ ಅನ್ನಂಗಿಲ್ಲ. ಎಷ್ಟೋ ಜನ ತೆಂಗಿನಕಾಯಿ ಹಾಕಿದ್ದಾರೆ, ಎಷ್ಟೋ ಜನ ಪತ್ರೆಗಳು, ಆಮೇಲೆ ಈ ಥರ ಕಡ್ಡಿಗಳು ಬಂದಿರುತ್ತಲ್ಲ ಪತ್ರೆಗಳದು, ಅದು ಒಟ್ಟಲ್ಲಿ ಏನೋ ಒಂದು ನೆಲ್ಲಿಕಾಯಿ, ಅಡಕೆ ಎಲ್ಲದನ್ನು ಈ ಸಾವಿರದ ಎಂಟರಲ್ಲಿ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಆಗಿದೆ, ಎಲ್ಲರ ಕೈಲೂ ಹಾಕ್ಸಿದ್ದಾರೆ. ಹಂಗಾಗಿ ಇದು ಒಂದು ಕ್ರೆಡಿಟ್ ಅವ್ರಿಗೆ ಹೋಗಬೇಕು, ಇಷ್ಟು ಮ್ಯಾನೇಜ್ ಮಾಡಿದಾರಲ್ಲ ಅಷ್ಟು ಜನಗಳ ಹತ್ರನೂ, ಅದು ಹ್ಯಾಟ್ಸ್ ಆಫ್. ಮತ್ತು ಇನ್ನೊಂದು ಏನಂದರೆ ಗಂಡು ಮಕ್ಕಳು ಪಂಚೆ ಉಟ್ಟು ಬಂದಿರೋರ್ನ ಮಾತ್ರ ಕಳಿಸಿದ್ರು, ನಾರ್ಮಲ್ ಪ್ಯಾಂಟ್ ಹಾಕಿರೋರು ಯಾರನ್ನೂ ಕಳಿಸ್ಲಿಲ್ಲ. ಇಲ್ಲಿ ಇದಾದ ನಂತರ ಲಾಸ್ಟ್ ಒಂದು ಫೈವ್ ಮಿನಿಟ್ಸ್ ನನ್ನ ಈ ವಿಡಿಯೋದಲ್ಲಿ ಗುರುಗಳು ಅಂದರೆ ಹೋಮ ಮಾಡಿಸಿದಾರಲ್ಲ, ಅವರು ಮಾತಾಡಿರುವಂಥದ್ದು ಹಾಕಿದ್ದೀನಿ. ಅವರು ಏನೇನು ಹೇಳಿದ್ದಾರೆ ಅನ್ನೋದನ್ನು ನೀವು ಕೇಳಬಹುದು.
ನೋಗುಂಷಿ ಅಂತರ್ವಿಶ್ವಾಯ ವಿದ್ಮನಾ ಜಿಗಾತಿ ಅಚ್ಛಾವಿರೋ ಮತಯೋ ದೇವಯಂತೀಃ ಅಗ್ನಿಯಂತಿ ಭಿಕ್ಷಮಾಣಾಃ ಸುಸಂದರ್ಶಕಂ ಸುಪ್ರತೀಕಗ್ಗುಸ್ಸಮಿತಂ ಅವ್ಯವಾಹವರತಿಂ ಮಾನುಷಾಣಾಂ ಅಗ್ನೇ ತ್ವಮಸ್ಮದ್ಯುಯೋಧ್ಯದೇವಾಃ ಅನಗ್ನಿತ್ರಾ ಅಭ್ಯವಂತಕೃಷೀಃ ಪುನರಸ್ಮಭ್ಯಗಂ ಸುವಿತಾಯ ದೇವ ಕ್ಷಾಂ ವಿಶ್ವೇಭಿರ್ ಯತ್ರ ಅಗ್ನೇ ತ್ವಂ ಪಾರಯಾಮವ್ಯೋ ಅಸ್ಮಾನ್ ಸ್ವಸ್ತಿ ವಿರತಿ ದುರ್ಗಾಣಿ ವಿಶ್ವಾ ಪೂಷ್ಣಪೃಥ್ವೀ ತವಾತೋಕಾಯ ತನಯಾಯ ಶನ್ನೋಃ ಪ್ರಕಾರವೋ ಮನನಾ ವತ್ಸಮಾನಾಃ ದೇವತ್ರೀನೇತದೇವಯन्तः ದಕ್ಷಿಣಾವಾಡ್ವಾಜಿನೇ ಪ್ರಾಚ್ಯೇತಿ ಹವಿರ್ಭರಂತ್ಯಗ್ನಯೇ ಘೃತಾಚಿ ಸಕೃತ್ತೆ ಅಗ್ರೇ ನಮಃ ದ್ವಿಸ್ತೆ ನಮಃ ತ್ರಿಸ್ತೆ ನಮಃ ಚತುಸ್ತೆ ನಮಃ ಪಂಚಕೃತ್ವಸ್ತೆ ನಮಃ ದಶಕೃತ್ವಸ್ತೆ ನಮಃ ಶತಕೃತ್ವಸ್ತೆ ನಮಃ ಆಸಹಸ್ರಕೃತ್ವಸ್ತೆ ನಮಃ ಅಪರಿಮಿತಕೃತ್ವಸ್ತೆ ನಮಃ.
ಕೆಲವೊಂದು ನಮ್ಮ ಮನೆಯಲ್ಲೇ ಇರುವಂತಹ ವಸ್ತುಗಳಿಂದ ಯಾವ ರೀತಿ ನೋವುಗಳಾಗಿರ್ಬೋದು, ಯಾವ ರೀತಿ ಆರೋಗ್ಯ ಸಮಸ್ಯೆಗಳಿದ್ದರೆ ಅದನ್ನು ಸಾಲ್ವ್ ಮಾಡ್ಕೋಬೋದು ಅಂತ ಹೇಳಿದ್ದಾರೆ. ಅದನ್ನು ನೀವು ಕೇಳಿಸ್ಕೋಬೋದು ಆಸಕ್ತಿ ಇದ್ದವರು. ಸೊ ಅದಾದ ನಂತರ ಈ ಹೋಮದ್ದಂತೂ ತುಂಬ ಚೆನ್ನಾಗಾಯಿತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಇದರಲ್ಲಿ ದುರ್ಗಾ ಸಪ್ತಶತಿದು ಬುಕ್ಕೂ ಕೊಟ್ಟಿದ್ದಾರೆ, ಯಾರು ಬೇಕಿದ್ರೂ ಅಲ್ಲೇ ಹೋಗಿ ತಗೋಬೋದು ಅಂತಿತ್ತು. ಸೊ ಹಾಗಾಗಿ ತಗೊಬಂದಿದ್ವಿ. ಅದನ್ನು ಹೇಗೆ ಸ್ಟಾರ್ಟ್ ಮಾಡಬೇಕು, ಹೇಗೆ ಓದಬೇಕು ಅನ್ನೋದು ಸಮೇತ ಹೇಳ್ಕೊಟ್ಟಿದ್ದಾರೆ ಅಲ್ಲಿ. ನಿಮಗೆ ಬೇಕಿದ್ದಲ್ಲಿ ನಾವು ಹೇಳ್ತೀವಿ. ಸೊ ಇನ್ನು ಯಾರಾದರೂ ಏನಾದರೂ ಕ್ವೆಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ನನಗೆ ಗೊತ್ತಿದ್ರೆ ಅಂತ ನಾನು ತಿಳಿಸ್ತೇನೆ. ಸೊ thanks for watching. ಇದಾದ ನಂತರ ಗುರುಗಳ ವಾಯ್ಸ್ ಬರುತ್ತೆ, ನೀವು ಅದನ್ನು ಕೇಳಿಸ್ಕೋಬೋದು. ಹೋಮ ಅಂತೂ ಚೆನ್ನಾಗಾಯಿತು. ಇದು ನನ್ನ ಗುಡ್ ರಿವ್ಯೂ, ಹಾನೆಸ್ಟಿ ರಿವ್ಯೂ ಆಗಿರುತ್ತೆ. So thanks for watching.
ನಮಸ್ತೆ ಗಾರಪತ್ಯಾಯ ನಮಸ್ತೆ ದಕ್ಷಿಣಾಗ್ನೆ ನಮಃ ಆಹವನೀಯಾಯ ಮಹಾವೇದ್ಯೈ ನಮೋ ನಮಃ. ಕಾಂಡದ್ವಯೋಪಾತ್ತಾಯ ಕರ್ಮ ಬ್ರಹ್ಮ ಸ್ವರೂಪಿಣೆ ಸ್ವರ್ಗಾಪವರ್ಗಧಾತ್ರೇ ಚ ಯಜ್ಞೇಶಾಯ ನಮೋ ನಮಃ. ಯಜ್ಞೇಶಾಚ್ಯುತ ಗೋವಿಂದ ಮಾಧವ ಅನಂತಕೇಶವ ಕೃಷ್ಣ ವಿಷ್ಣು.
ಅರಳಿ ಎಲೆ ಸೇಮ್ ಮೆಥಡ್, ಸೇಮ್ ಮೆಥಡ್, ಏನೂ ಚೇಂಜ್ ಇಲ್ಲ. ಅದಕ್ಕೆ ಮೊದಲನೇ ದಿವಸ ಅರಳಿ ಎಲೆದ್ ಮಾಡಿದ್ರೆ, ಎರಡನೇ ದಿವಸ ಮುಟ್ಟಿದ್ರೆ ಮುನಿ ಇದೆಯಲ್ಲ ಅದು ತಗೊಂಡ್ ಮಾಡಿದ್ರೆ ನಿಮ್ಮ ಚರ್ಮಕ್ಕೆ ಕಾಂತಿ ಬರುತ್ತೆ. ನಿಮ್ ಚರ್ಮದ ರೋಗಗಳಿದಾವಲ್ಲ, ಸೋರಿಯಾಸಿಸ್ ಅಥವಾ ಇಸ್ಬು ಅಂತ ಹೇಳ್ತೀವಲ್ಲ, ಅವೆಲ್ಲ ಹೊರಟೋಗುತ್ತೆ. ಯಾವುದು?
ಶೇರ್ ಮಾಡ್ಕೊಂಡ್ರ ಅವ್ರು ಹೇಳಿದ್ರು, ಶೇರ್ ಮಾಡ್ಕೊಂಡ್ರ ಸ್ವಲ್ಪ ತಡಿ ಅದು.
ಮುಟ್ಟಿದ್ರೆ ಮನಿ. ಮಾವಿನ ಎಲೆ, ಐದು ಮಾವಿನ ಎಲೆ, ನಾನೆಲ್ಲ ಒಬ್ಬೊಬ್ಬರಿಗೆ ಹೇಳಿರೋದಿದು.
ಅವ್ರ ಅರಳಿ ಎಲ್ಲ ಏನೇನೋ ಹೇಳಿದ್ರಲ್ಲ, ಶೇರ್ ಮಾಡ್ಕೊಂಡ್ರೆ ಸ್ವಲ್ಪ ತಡಿ.
ನಿಮ್ಮ ಮನೇಲಿ ಎಷ್ಟು ಜನ ಇದಾರೋ ಇಂಟು ಅಷ್ಟು ಜನ ಮಾಡಿದ್ರೆ ಸಾಕು. ಮಾವಿನ ಎಲೆಯಿಂದ ಮಾಡಿದ್ರೆ ನಿಮ್ಗೆ ಯಾವುದೇ ತರದ ಜ್ವರಗಳು ಬರೋದಿಲ್ಲ. ಇಪ್ಪತ್ತೇಳು ರೀತಿಯ ಜ್ವರಗಳಿದ್ದಾವೆ.
ಮಾವಿನ ಎಲೆಯಿಂದ. ಹಾಗೆ ಐದು ವಿಳೆದೆಲೆ ನಾವು ತ- ಉಪಯೋಗ ಮಾಡೇ ಮಾಡ್ತೀವಿ. ವಿಳೆದೆಲೆ ನಾವು ತ- ಉಪಯೋಗ ಮಾಡೇ ಮಾಡ್ತೀವಿ, ದೇವ್ರಿಗೆ ಇಡ್ತೀವಿ, ಒಣಗಿಸಿ ಬಿಸಾಕ್ತೀವಿ. ಅದಕ್ಕಿಂತ ಬದಲಾಗಿ ಇದೇ ತರ ಕಷಾಯ ಮಾಡಿಕೊಡಿದ್ರೆ ನಿಮ್ಮ ಪಚನ ಕ್ರಿಯೆ, ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ. ಹಾಗೆ ನೆಲನಲ್ಲಿ ಅಂತ ಒಂದು ಸಿಕ್ಕತ್ತೆ, ನೋಡಿರ್ಬೋದು ನೀವು. ಆ ನೆಲನಲ್ಲಿ ಅಂತ ತೆಗೆದುಕೊಂಡ್ಬಂದು ಹತ್ತು ಪುಡಿ ಹಾಕಿ ಇದೇ ತರ ಕಷಾಯ ಮಾಡಿದ್ರೆ ನಿಮ್ಗೆ ಪಿತ್ತದ ಯಾವ ಬಾಧೆಗಳು, ಪಿತ್ತಕೋಶದ ಬಾಧೆಗಳು, ಕುಡುಕರು ಯಾರು ಇರ್ತಿರಲ್ಲ, ಲಿವರ್ ಪ್ರಾಬ್ಲಮ್ ಆಗತ್ತಲ್ಲ, ಬರೋದೇ ಇಲ್ಲ. ನಿಮ್ಮ ಯಜಮಾನ್ರಿಗೆಲ್ಲ ತಗೊಂಡೋಗಿ ಕೊಡ್ಬೇಡ್ರಿ ಆಮೇಲೆ. ಹಾಗಾಗಿ ನಿಮ್ಮ ಯಜಮಾನ್ರಿಗೆಲ್ಲ ತಗೊಂಡೋಗಿ ಕೊಡ್ಬೇಡ್ರಿ ಆಮೇಲೆ. ಹಾಗಾಗಿ ಸೇಮ್ ಮೆಥಡ್ ಸೇಮ್, ಎಲೆ ಚೇಂಜ್. ಹಾಗೆ ಹೊಂಗೆ ಎಲೆ ಇದೆ, ಆ ಹೊಂಗೆ ಎಲೆನೂ ಅಷ್ಟೇನೆ. ಇದು ಮ- ಹೊಂಗೆ ಎಲೆ ಕುಡಿಯೋದ್ರಿಂದ ನಿಮಗೆ ಕೀಲು ನೋವುಗಳೆಲ್ಲ ಇದಾವಲ್ಲ, ಅದು ಹೊರ್ಟೋಗ್ಬಿಡುತ್ತೆ. ಆ ಹೊಂಗೆ ಒಳ್ಳೆ ಒಳ್ಳೇದಲ್ಲ, ಎಲ್ರಿಗೂ ಮಾಡ್ಕೊಡಿ. ನಾನೀಗ ಹೇಳಿರೋ ಕಷಾಯ ದಿನಕ್ಕೊಂದೊಂದು ಕಷಾಯ ಕುಡಿತಾ ಹೋಗಿ, ಮನೇಲಿ ಕುಡಿಸ್ತಾ ಹೋಗಿ, ನೀವು ಡಾಕ್ಟ್ರಿಂದ ದೂರ ಇರ್ತೀರಿ. ನಿಮ್ಮ ಹೃದಯಕ್ಕೆ, ನಿಮ್ಮ ಶ್ವಾಸಕೋಶಕ್ಕೆ, ನಿಮ್ಮ ಪಿತ್ತಕೋಶಕ್ಕೆ, ಹಾಗೆ ನಿಮ್ಮ ಜಠರಕ್ಕೆ ಎಲ್ಲ ತರದ್ದು ಇದರಲ್ಲಿ ವ್ಯಾಧಿಗೆ ಹೋಗ್ಲಿಕ್ಕೆ ಕಾರಣ ಇದೆ. ವಿಳೆದೆಲೆ ಇರೋದು ಅದು ಸಹ ನಿಮ್ಮ ಜಠರ ಕೋಶಕ್ಕೆ. ಹಾಗಾಗಿ ನಾನು ಈ ಕಷಾಯ ಹೇಳಿದ್ ನೆನಪಾಯ್ತಾ? ಇಲ್ಲಿ ನೋಡಿ, ಇಲ್ಲಿ ತಾಯಂದಿರು ಬಹಳ ಜನ ಇದ್ದೀರಿ. ನಿಮ್ ಜೀವನದಲ್ಲಿ ನೀವು ತಪ್ಪು ಮಾಡಿರೋದು ಏನು ಅಂತ ಕೇಳಿದ್ರೆ, ನಿಮ್ ತಾಯಿ ನಿಮ್ಗೆ ಎಣ್ಣೆ ಸ್ನಾನ ಮಾಡಿಸಿದ್ಲು, ನೀವು ನಿಮ್ ಮಕ್ಳಿಗೆ ಎಣ್ಣೆ ಸ್ನಾನ ಮಾಡಿಸಿದ್ದೀರಿ. ನಿಮ್ಗೆ ಯಾರು ಮಾಡಿಸಿದಾರೆ ಈಗ? ನಿಮಗೆ ಯಾರು ಮಾಡಿಸಿಲ್ಲ ಅಂದಾಗ ನೀವೇ ಮಾಡ್ಕೋಬೇಕು. ವಾರಕ್ಕೊಮ್ಮೆನಾದ್ರೂ ಎಣ್ಣೆ ಸ್ನಾನ ಮಾಡ್ರಿ, ಡಾಕ್ಟ್ರಿಂದ ದೂರ ಇರ್ತೀರಿ. ಕಾಲ್ ನೋವು, ಕೀಲ್ ನೋವು ಏನೆಲ್ಲ ಇದಾವು ಅವೆಲ್ಲ ಓಡೋಗ್ತಾವು. ಯಾವಾಗ? ಎಣ್ಣೆ ಸ್ನಾನ. ಯಾವ ಎಣ್ಣೆ ಸ್ನಾನ ಮಾಡ್ಬೇಕು? ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ, ಮೂರು ಎಣ್ಣೆಯನ್ನ ಸಮ ಪ್ರಮಾಣದಲ್ಲಿ ಸೇರಿಸಿ ಅದನ್ನು ಕುದಿಸ್ಬೇಕು. ಕುದಿಸಿ ಇಡಬೇಕು. ಹಚ್ಕೊಂಡು ಸ್ನಾನ ಮಾಡ್ಬೇಕಾದ್ರೆ ಬೆಚ್ಚಗೆ ಮಾಡ್ಕೊಂಡು ಹಚ್ಕೋಬೇಕು. ಇದು ಮಾಡೋದ್ರಿಂದ ನಿಮ್ಗೆ ಮೆನೋ ಪಾಸಿಟಿವ್ ತಲುಪಬೇಕಾದ್ರೆ ಅನೇಕ ಕಾಯಿಲೆಗಳು ಬರ್ತವೆ. ಮೂವತ್ತೈದು ವರ್ಷದಿಂದ ಐವತ್ತು ವರ್ಷದ ನಡುವೆ ಏನ್ ನೋವು ಅನುಭವಿಸ್ತೀರಿ ಅಂತ ಅನುಭವಿಸ್ತೀರಿ ಗೊತ್ತಿರುತ್ತೆ.
ಆ ನೋವು ಬರೋದೇ ಇಲ್ಲ. ಚಿತ್ತ ಶುದ್ಧವಾಗಿರುತ್ತೆ, ಮನಸ್ಸು ಶುದ್ಧವಾಗಿರುತ್ತೆ, ಶರೀರ ಶುದ್ಧವಾಗಿರುತ್ತೆ. ಬರೀ ಎಣ್ಣೆ ಸ್ನಾನ ಮಾಡೋದ್ರಿಂದ ವಾರಕ್ಕೊಮ್ಮೆ ರಾತ್ರಿ ಕುತ್ತಿಗೆಯಿಂದ ಕೆಳಗಡೆ ಹಚ್ಕೋಬೇಕು, ಬೆಳಗ್ಗೆ ಸ್ನಾನ ಮಾಡ್ಬೇಕು. ಇದು ಮಾಡಿದ್ರೆ ಎಷ್ಟ್ ಜನ ಇವತ್ತಿಂದ ವಾರ ವಾರ ಎಣ್ಣೆ ಸ್ನಾನ ಮಾಡ್ತೀವಿ ಅಂತ ಅಂತೀವಿ, ಕೈ ಎತ್ರಿ. ನೀವು ಮಾಡಿ ನೋಡ್ರಿ, ಒಂದ್ ಆರ್ ತಿಂಗಳಲ್ಲಿ ವ್ಯತ್ಯಾಸ ಗೊತ್ತಾಗತ್ತೆ ಬಿಡಿ. ನಿಮಗೆ ಜನ್ಮ ಕೊಟ್ಟಿರೋಳು ತಾಯಿ ಆದ್ರೆ ನಿಮ್ ಜನ್ಮ ಕಾಡೋಳು ಕಾಪಾಡೋಳು ಇನ್ನೊಬ್ಳಿದಾಳೆ, ಲೋಳೇಸರ ಅಂತ ಹೇಳ್ತಾರೆ, ಅಥವಾ ಅಲೋವೀರ ಅಂತ ಕನ್ನಡದಲ್ಲಿ ಹೇಳ್ತಾರಲ್ವಾ? ಆ ಅದನ್ನ ಹೇಳಿದ್ರೆ ಕನ್ನಡ ಆದ್ರೆ ನಿಮ್ಗೆ ಅರ್ಥ ಆಗತ್ತೆ. ಆ ಲೋಳೇಸರ ದಿನ ನೀವು ತಾಯಂದಿರು ಇಷ್ಟಿಷ್ಟು ತುಂಡು ತಿಂತಾ ಹೋಗ್ರಿ, ನಿಮ್ ಯಾವ್ಯಾವೆಲ್ಲ ಮುಟ್ಟಿನ ದೋಷಗಳಿದ್ದಾವೆ ಯಾವ ನಿಮ್ಮ ಹತ್ರ ಬರಲ್ಲ, ಏನು ಬರಲ್ಲ. ತುಂಬಾ ಜನಕ್ಕೆ ನನ್ನ ಹತ್ರ ಈಗ ನೆನ್ನೆ ಎಲ್ಲ ಹೇಳ್ತಾ ಇದ್ರು, ನಮ್ಗೆ ಆ ದಿನಗಳು ಬಂದ್ರೆ ಯಾಕಪ್ಪ ದಿನಗಳು ಬರ್ತವೆ, ಗೆಡ್ಡೆ ಗೆಡ್ಡೆ ಹೋದಂಗೆ ಹೋಗುತ್ತೆ, ನೋಡಕ್ಕಾಗಲ್ಲ ಅಂತ ಹೇಳಿದ್ರು.
ಕೆಳಗ ಮೇಲೆ ಮೇಲೆ ಸಿಪ್ಪೆ ಹಿಂಗೆ ತೆಗೆದು ಕೆಳಗಿಂದ ಇಷ್ಟು ತೊಳೆ ಬರ್ತೈತೆ ಅದು. ಇಪ್ಪತ್ತೊಂದು ದಿನ ಇಲ್ಲ, ನಲ್ವತ್ತೊಂದು ದಿನ ತಿನ್ಬೇಕು ಒಂದು ಮನೆ. ಏನು ಒಳಗಿರೋದೆಲ್ಲ ಹೋಗ್ತದೆ.
ಆ ಸಂದರ್ಭದಲ್ಲಿ ಯಾವಾಗ ಆ ಮುಟ್ಟುಗಳಾಗ್ತವೋ ಆ ಐದು ದಿನ ರಾತ್ರಿ ಮರದ ಅಂಟನ್ನ ನೀರ್ನಲ್ಲಿ ನೆನೆಸಿಡ್ರಿ.
ಬಿಳಿದು ಬರ್ತೀವಲ್ಲ ಮೇಲ್ಗಡೆ ಐತಲ್ಲ ಹುಳು ಸರ, ಅದನ್ನೇ ಮೇಲೆ ಸಿಪ್ಪೆ ಹಿಂಗೆ ಕೆಳಗಿನ ತೆಗೆದ್ರೆ ತೊಳೆ ಬರ್ತೈತೆ.
ಅಳವೆ ಬೀಜ ಅಂತ ಬರುತ್ತೆ, ಅದನ್ನ ಒಂದ್ ಚಮಚ ನೆನೆಸಿಡ್ರಿ, ಬೆಳಗ್ಗೆ ಎರಡನ್ನೂ ಬಿಸಿ ಮಾಡಿ ಕುಡೀರಿ.
ಅದು ಜಗಿಯಂಗಿಲ್ಲ. ಬೆಳಗ್ಗೆ ಹಾಲು ಹೊತ್ತಿಗೆ ಹಾಕೊಂಡು ಒಂದು ಅರ್ಧ ಕಪ್ ನೀರು ಹಾಕೊಂಡು ನುಂಗ್ಬಿಡೋದು.
ಆ ಎಷ್ಟು ದಿನ ನಿಮಗೆ ಆ ಬ್ಲಡ್ ಹೋಗ್ತಾ ಇರುತ್ತೋ ಅಷ್ಟು ದಿನ ಕುಡೀರಿ.
ನಾವೆಲ್ಲ ನುಂಗಿದ್ದೀವಿ. ಆಮೇಲೆ ಈ ಇವು ಬರ್ತೈತೆ ಮೊಳಕಾಲದು, ಅದು ಬರ್ತೈತೆ.
ಆರೋ ತಿಂಗಳಲ್ಲಿ ನಿಮ್ಗೆ ಅದು ಪೂರ್ತಿ ಕಂಟ್ರೋಲ್ ಬರುತ್ತೆ.
ಮನೆ ಗಂಡು ಮಕ್ಳಿಗೆ ಕೊಡಬೇಕು.
ಕಂಟ್ರೋಲ್ ಬಂತು ಅಂತ ಬಿಡಬೇಡ್ರಿ, ಅದನ್ನ ರೆಗ್ಯುಲರ್ ಮಾಡ್ರಿ. ಆಮೇಲೆ ನಿಮ್ಗೆ ಹತ್ರ ಬರೋದೇ ಇಲ್ಲ ಅದು. ನಾ ಹೇಳಿದ ಅರ್ಥ ಆಯ್ತಾ? ಈಗ ಸಾರ್ವತ್ರಿಕವಾಗಿ ನಿಮ್ಗೂ ಹೇಳ್ಕೊಳಕ್ ನಾಚಿಕೆ, ಆದ್ರೆ ನನಗ್ ನಾಚಿಕೆ ಇಲ್ಲ. ಯಾಕೆ? ನಮ್ ತಾಯಂದ್ರು ಚೆನ್ನಾಗಿದ್ರೆ ನಮ್ ಜಗತ್ ಚೆನ್ನಾಗಿರುತ್ತೆ ಅಂತ. ಈ ಜಗತ್ತಿನ ಧರ್ಮ ಉಳಿದಿರೋದೇ ತಾಯಂದ್ರಿಂದ. ಹಾಗಾಗಿ ನೀವು ಚೆನ್ನಾಗ್ ಆಗ್ಬೇಕು, ನೀವು ಚೆನ್ನಾಗಿರ್ಬೇಕು.